ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Kannada Teacher. ಈ ವಿಡಿಯೋದಲ್ಲಿ ನಾವು ಕಲಿಕಾ ಬಲವರ್ಧನೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಪ್ರಥಮ ಭಾಷೆ ಕನ್ನಡ ಐದನೇ ತರಗತಿ ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕದಲ್ಲಿ ಕಲಿಕಾ ಫಲ ಒಂದರಲ್ಲಿ ಚಟುವಟಿಕೆ ಒಂದು, ಎರಡು, ಮೂರು ಮತ್ತು ನಾಲ್ಕನ್ನು ಯಾವ ರೀತಿ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಕಲಿಕಾ ಫಲ ಒಂದು, ಅನ್ವಯ ಆಗುವ ಪಾಠಗಳು. ಪಾಠ ಒಂದು, ಒಟ್ಟಿಗೆ ಬಾಳುವ ಆನಂದ. ಪಾಠ ಹತ್ತು, ಗಿಡಮರ ಮತ್ತು ಪಾಠ ಹನ್ನೊಂದು, ಸ್ವಾತಂತ್ರ್ಯದ ಹಣತೆ. ಚಟುವಟಿಕೆ ಒಂದು, ಹಾಲ ಬೆಳದಿಂಗಳ ಅನುಭವ ಪಡೆಯೋಣ, ಚಂದ್ರನ ಕುರಿತು ಬರೆಯೋಣ. ಅಂದರೆ ಇಲ್ಲಿ ವಿದ್ಯಾರ್ಥಿಗಳೇ, ಪ್ರತಿದಿನ ರಾತ್ರಿ ಚಂದ್ರನಲ್ಲಾಗುವ ಬದಲಾವಣೆಯನ್ನು ನೋಡಿ ನಿಮ್ಮ ನೋಟ್ ಪುಸ್ತಕದಲ್ಲಿ ಚಿತ್ರಿಸು. ಅಂದರೆ ಪ್ರತಿ ದಿವಸ ರಾತ್ರಿ ಚಂದ್ರನನ್ನು ನೋಡಬೇಕು, ಆಕಾಶದಲ್ಲಿ ನೋಡಿ ಅದನ್ನು ಯಾವ ರೀತಿ ಇದೆ ಅನ್ನೋದನ್ನು ನೋಟ್ ಪುಸ್ತಕದಲ್ಲಿ ಚಿತ್ರವನ್ನು ಬರಿತಾ ಹೋಗಬೇಕು. ಈ ಮೇಲಿನ ಬದಲಾವಣೆಗೆ ಕಾರಣವನ್ನು ನಿನ್ನ ಸಹಪಾಠಿಗಳೊಂದಿಗೆ, ಶಿಕ್ಷಕರೊಂದಿಗೆ ಚರ್ಚಿಸು. ಯಾಕೆ ಆ ಬದಲಾವಣೆ ಕಾಣುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕು. ಚಂದ್ರನಲ್ಲಿ ಆಗುವ ಇನ್ನಿತರ ಬದಲಾವಣೆಗಳಾವುವು ಎಂಬುದನ್ನು ನಿನ್ನ ಹಿರಿಯರೊಂದಿಗೆ ಕೇಳಿ ಈ ಜಾಗದಲ್ಲಿ ಬರಿತಾ ಹೋಗಬೇಕು. ಚಂದ್ರನಲ್ಲಿ ಏನೇನು ಬದಲಾವಣೆ ಆಗುತ್ತೆ, ಆಕಾರ ಮತ್ತು ಅದರಲ್ಲಿ ಕಾಣ್ತಕ್ಕಂಥ ಕುಳಿಗಳು, ಅದೆಲ್ಲ ನಿಮ್ಗೆ ಏನೇನು ಕಾಣಿಸುತ್ತೆ ಅಲ್ಲಿ ನೋಡಬೇಕು. ಅದನ್ನು ಅದ್ರ ಬಗ್ಗೆ ಹಿರಿಯರೊಂದಿಗೆ ಪ್ರಶ್ನೆ ಮಾಡಬೇಕು, ಅದನ್ನು ಚರ್ಚೆ ಮಾಡಬೇಕು. ಅಮಾವಾಸ್ಯೆ, ಹುಣ್ಣಿಮೆ ಇತ್ಯಾದಿಗಳ ಬಗ್ಗೆ ಚರ್ಚೆ ಮಾಡಿ ಇಲ್ಲಿ ಬರೀಬೇಕಾಗತ್ತೆ. ಚಟುವಟಿಕೆ ಎರಡು, ಚಿತ್ರ ನೋಡೋಣ, ಚರ್ಚೆ ಮಾಡೋಣ. ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಇಲ್ಲಿ ಒಂದು ಸಾಹಸ ಮಾಡ್ತಾ ಇದ್ದಾನೆ ಹುಡುಗ. ಈ ಚಿತ್ರವನ್ನು ಗಮನಿಸು, ಈ ಘಟನೆಯ ಬಗ್ಗೆ ಸಹಪಾಠಿಯೊಂದಿಗೆ ಮಾತನಾಡು. ನೀವು ನೋಡಿದ ಅಥವಾ ಕೇಳಿದ ಯಾವುದಾದರೂ ಒಂದು ಸಾಹಸ ಘಟನೆಯನ್ನು ನಿಮ್ಮ ತರಗತಿಯಲ್ಲಿ ಹೇಳು. ಅಂದರೆ ಇಲ್ಲಿ ಒಂದು ಸಾಹಸ ನೋಡ್ಬೋದು, ಹುಲಿ ಬರ್ತಾ ಇದೆ, ಇಲ್ಲಿ ಅಣ್ಣ ತಂಗಿ ಇದ್ದಾರೆ, ಇಲ್ಲಿ ಬಹುಶಃ ಅಣ್ಣ ತನ್ನ ತಂಗಿಯನ್ನು ಹುಲಿಯಿಂದ ಕಾಪಾಡೋಕ್ಕೆ ಒಂದು ಪ್ರಯತ್ನವನ್ನು ಪಡ್ತಾ ಇದ್ದಾನೆ, ಆ ಒಂದು ಸಾಹಸವನ್ನು ಮಾಡ್ತಾ ಇದ್ದಾನೆ. ಅಥವಾ ನಿಮಗೆ ಏನನ್ಸುತ್ತೋ ಅದ್ರ ಬಗ್ಗೆ ಈ ಮಾತನಾಡ್ತಾ ಹೋಗ್ಬೋದು. ಚಟುವಟಿಕೆ ಮೂರು, ಕಥೆ ತಿಳಿಯೋಣ. ವೃದ್ಧೆಯ ಉಪಕಾರ. ಬ್ರಹ್ಮಪುರವೆಂಬ ಪಟ್ಟಣದ ಜನರು ತುಂಬ ಭಯಭೀತರಾಗಿದ್ದರು. ಏಕೆಂದರೆ ಸಮೀಪದಲ್ಲಿದ್ದ ಪರ್ವತದ ತುದಿಯಲ್ಲಿ ಘಂಟಾಕರ್ಣನೆಂಬ ರಾಕ್ಷಸನಿರುವನೆಂದು ಅವರು ನಂಬಿದ್ದರು. ಆ ಪ್ರದೇಶದಲ್ಲಿ ಆಗಾಗ ಗಂಟೆಯ ಸಪ್ಪಳವೂ ಕೇಳಿಬರುತ್ತಿತ್ತು. ಆದ್ದರಿಂದ ಯಾರೂ ಆ ಕಡೆ ಸುಳಿಯುತ್ತಿರಲಿಲ್ಲ. ಘಂಟಾಕರ್ಣನು ಜನರನ್ನು ತಿನ್ನುತ್ತಾನೆ ಎಂಬ ಸುದ್ದಿ ಹಬ್ಬಲು ಜನರು ಊರು ಬಿಟ್ಟು ಹೋಗತೊಡಗಿದರು. ಅರಸನು ಬಹಳ ಚಿಂತಾಕ್ರಾಂತನಾದನು.
ಯಾರಾದರೂ ಘಂಟಾಕರ್ಣನ ಕಾಟವನ್ನು ತಪ್ಪಿಸಿದರೆ ಹೇರಳ ಹಣವನ್ನು ಕೊಡುವುದಾಗಿ ಅರಸ ಡಂಗೂರ ಸಾರಿಸಿದನು. ಯಾರೂ ಆ ಸಾಹಸಕ್ಕೆ ಹೊರಡಲಿಲ್ಲ. ಕೊನೆಗೆ ಒಬ್ಬಳು ವೃದ್ಧೆಗೆ ಡಂಗುರದ ಸುದ್ದಿ ತಿಳಿಯಿತು. ಅವಳು ಜನರ ಮಾತನ್ನು ನಂಬಲಿಲ್ಲ. ತನ್ನ ದೈವವನ್ನು ಪರೀಕ್ಷಿಸಬೇಕೆಂದು ಅವಳು ಧೈರ್ಯದಿಂದ ಕಾಡಿಗೆ ಹೊರಟಳು. ಬಹುದೂರ ನಡೆದಾಗ ದೂರದಲ್ಲಿದ್ದ ಮರದ ಮೇಲಿನ ಮಂಗಗಳು ಗಂಟೆ ಬಾರಿಸುತ್ತಿರುವುದು ಕಣ್ಣಿಗೆ ಬಿತ್ತು. ವೃದ್ಧೆಗೆ ನಿಜಸ್ಥಿತಿಯ ಅರಿವಾಯಿತು. ಕೂಡಲೇ ವೃದ್ಧೆಯು ರಾಜನ ಬಳಿಗೆ ಬಂದು, ಘಂಟಾಕರ್ಣನ ಕಾಟವನ್ನು ನಾನು ತಪ್ಪಿಸುವೆನು ಎಂದಳು. ಅರಸನಿಗೆ ಆಶ್ಚರ್ಯವಾಯಿತು. ಏಕೆಂದರೆ ಇಂತಹ ಧೈರ್ಯವನ್ನು ಇದುವರೆಗೆ ಯಾರೂ ಮಾಡಿರಲಿಲ್ಲ. ಆದ್ದರಿಂದ ವೃದ್ಧೆಯ ಮಾತಿಗೆ ಅರಸ ಒಪ್ಪಿದ. ವೃದ್ಧೆಯು ಅಡವಿಗೆ ಧೈರ್ಯದಿಂದ ನಡೆದಳು. ಈಗಂತೂ ಅವಳಿಗೆ ಯಾವ ಅಂಜಿಕೆಯೂ ಇರಲಿಲ್ಲ. ಗಂಟೆಯನ್ನು ಬಾರಿಸುತ್ತಾ ಕೋತಿಗಳು ಕುಳಿತ ಮರದಡಿಗೆ ಬಂದು ನೆಲದ ಮೇಲೆ ಹಣ್ಣು ಹಂಪಲುಗಳನ್ನು ಹರವಿದಳು. ಕೂಡಲೇ ಮರದ ಮೇಲಿದ್ದ ಕಪಿಗಳು ಗಂಟೆಯನ್ನು ಎಸೆದು ಹಣ್ಣು ತಿನ್ನಲೆಂದು ಕೆಳಗೆ ಬಂದವು. ವೃದ್ಧೆಯು ಗಂಟೆಗಳನ್ನು ತೆಗೆದುಕೊಂಡು ಹೋಗಿಬಿಟ್ಟಳು. ಅಂದಿನಿಂದ ಮುಂದೆಂದೂ ಗಂಟೆಯ ಸದ್ದು ಯಾರಿಗೂ ಕೇಳಿಬರಲಿಲ್ಲ. ಅರಸನು ಸಂತುಷ್ಟನಾಗಿ ಅವಳಿಗೆ ಹೇರಳ ಸಂಪತ್ತನ್ನು ನೀಡಿದನು. ಪ್ರಜೆಗಳು ವೃದ್ಧೆಯ ಉಪಕಾರವನ್ನು ನೆನೆಯುತ್ತಾ ನೆಮ್ಮದಿಯಿಂದಿದ್ದರು. ಆದ್ದರಿಂದ ಯಾವುದನ್ನೂ ಸಂಪೂರ್ಣವಾಗಿ ವಿಚಾರ ಮಾಡದೆ ನಂಬಬಾರದು. ಇದು ಈ ಒಂದು ಕಥೆಯಲ್ಲಿ ಬರ್ತಕ್ಕಂಥ ನೀತಿ. ಈ ಕಥೆಯನ್ನು ಓದಿ ಇದರ ಬಗ್ಗೆ ತರಗತಿಯಲ್ಲಿ ಚರ್ಚಿಸು. ಈ ಒಂದು ಚಟುವಟಿಕೆಯನ್ನು ಮಾಡಬೇಕು ನೀವು. ಈ ಕಥೆಯನ್ನು ಓದಬೇಕು, ಇದರ ಬಗ್ಗೆ ತರಗತಿಯಲ್ಲಿ ಚರ್ಚೆ ಮಾಡಬೇಕು. ಈ ಕಥೆಯ ನೀತಿಯನ್ನು ಸ್ನೇಹಿತರೊಂದಿಗೆ ಹಂಚಿಕೋ. ಈ ಕಥೆಯಲ್ಲಿ ಬಂದಿರತಕ್ಕಂಥ ನೀತಿ ಯಾವುದನ್ನೂ ಸಂಪೂರ್ಣವಾಗಿ ವಿಚಾರ ಮಾಡದೆ ನಂಬಬಾರದು. ಇದನ್ನು ನಿನ್ನ ಸ್ನೇಹಿತರೊಂದಿಗೆ ಹಂಚಿಕೋ. ಈ ಕಥೆಗೆ ನಿನ್ನದೇ ಆದ ಶೀರ್ಷಿಕೆಯನ್ನು ನೀಡು. ಒಂದು ಹೆಸರು ಕೊಡಬೇಕು. ಶೀರ್ಷಿಕೆ ಇಲ್ಲಿ ಬರಿಬೇಕು. ಇಲ್ಲಿ ಜಾಗ ಕೊಟ್ಟಿದ್ದಾರೆ, ಆ ಒಂದು ಶೀರ್ಷಿಕೆಯನ್ನು ಇಲ್ಲಿ ನೀವು ಬರಿತಾ ಹೋಗಬೇಕು. ನಿಮಗೆ ಇಷ್ಟವಾದಂಥ ಶೀರ್ಷಿಕೆಯನ್ನು ಕೊಡ್ಬೋದು. ವೃದ್ಧೆಯ ಧೈರ್ಯ ಅಥವಾ ಕೋತಿಗಳ ತುಂಟಾಟ ಅಥವಾ ಅರಸನ ತೀರ್ಮಾನ, ಈ ರೀತಿ ಯಾವುದಾದ್ರೂ ನಿಮಗೆ ಇಷ್ಟವಾದಂಥ ಒಂದು ಶೀರ್ಷಿಕೆಯನ್ನು ಈ ಕಥೆಗೆ ಕೊಡಬಹುದು. ಚಟುವಟಿಕೆ ನಾಲ್ಕು, ನಾಟಕ ಮೆಚ್ಚೋಣ. ಈ ಕೆಳಗಿನ ನಾಟಕವನ್ನು ಓದು. ನಾಟಕದ ಸಂಭಾಷಣೆಯಲ್ಲಿರುವ ಪಾತ್ರಗಳ ಹೆಸರುಗಳನ್ನು ಹೇಳು. ಪೋಷಕರ ಅಥವಾ ಶಿಕ್ಷಕರ ಮಾರ್ಗದರ್ಶನದಲ್ಲಿ ನಾಟಕದ ಹಿಂದಿನ ಹಾಗೂ ಮುಂದಿನ ಭಾಗವನ್ನು ತಿಳಿದುಕೋ ಮತ್ತು ತರಗತಿಯಲ್ಲಿ ಹಂಚಿಕೋ.
ಇಲ್ಲಿ ಒಂದು ನಾಟಕ ಕೊಟ್ಟಿದ್ದಾರೆ. ಇದರ ಹಿಂದಿನ ಭಾಗ ನಿಮಗೆ ನಾಲ್ಕನೇ ತರಗತಿ ಕನ್ನಡದಲ್ಲಿ ವೀರ ಅಭಿಮನ್ಯು ಪಾಠದಲ್ಲಿ ಇದರ ಹಿಂದಿನ ಭಾಗ ಇದೆ. ಅದನ್ನು ನೀವು ಆ ಕನ್ನಡ ಪುಸ್ತಕವನ್ನು ತೆಗೆದುಕೊಂಡು ಅದನ್ನು ಓದ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಅಭಿಮನ್ಯು ಸೂರ್ಯನಂತೆ ಪ್ರಕಾಶಿಸುತ್ತಾ ರಥವನ್ನೇರಿ ಯುದ್ಧ ಭೂಮಿಗೆ ಪ್ರವೇಶ ಮಾಡುತ್ತಾನೆ. ಅಭಿಮನ್ಯು ಸಾರಥಿಯನ್ನು ಕುರಿತು, ಸುಮಿತ್ರ, ಆದಷ್ಟು ಬೇಗ ನನ್ನನ್ನು ದ್ರೋಣಾಚಾರ್ಯರು ರಚಿಸಿರುವ ಚಕ್ರವ್ಯೂಹದ ಕಡೆ ಕರೆದುಕೊಂಡು ಹೋಗು. ಭೀಮನೊಂದಿಗೆ ಪಾಂಡವರ ಸೈನ್ಯವು ಅಭಿಮನ್ಯುವನ್ನು ನೆರಳಿನಂತೆ ಹಿಂಬಾಲಿಸಿ ಬರುತ್ತದೆ. ಅಭಿಮನ್ಯು, ಬನ್ನಿರಿ ಬನ್ನಿರಿ, ಒಬ್ಬೊಬ್ಬರಾಗಿ ಬನ್ನಿ, ನಿಮ್ಮನ್ನೆಲ್ಲ ತರಗೆಲೆಗಳಂತೆ ತೂರಿ ಯಮಪುರಕ್ಕೆ ಕಳಿಸುತ್ತೇನೆ. ದ್ರೋಣ, ಕರ್ಣ ಹಾಗೂ ಇತರ ಕೌರವ ಸೇನೆ ಸೇರಿ ಅಭಿಮನ್ಯುವಿನ ವೀರಾವೇಶ ನೋಡಿ ಆತನನ್ನು ಮುಗಿಸಲು ತಂತ್ರ ಹೂಡುವರು. ವೀರಾವೇಶದಿಂದ ಹೋರಾಡುತ್ತಿರುವಾಗ ಕೌರವರು ಹಿಂದಿನಿಂದ ಬಂದು ಅಭಿಮನ್ಯುವಿನ ಕೈಗಳನ್ನು ಕತ್ತರಿಸುವರು. ಅಭಿಮನ್ಯು, ರಣ ಹೇಡಿಗಳೇ, ತಾಯಿಯ ಹಾಲುಂಡ ಯಾವುದೇ ಕ್ಷತ್ರಿಯ ಈ ಕೆಲಸ ಮಾಡಲಾರ. ವೀರಾವೇಶದಿಂದ ಎದುರಿಸಿ ಹೋರಾಡಿ ಸತ್ತು ಸ್ವರ್ಗ ಸೇರುವುದನ್ನು ಬಿಟ್ಟು ನರಕದ ದಾರಿ ಹಿಡಿಯುತ್ತೀರಾ? ನಿಮಗೆ ಧಿಕ್ಕಾರವಿರಲಿ. ದುರ್ಯೋಧನ, ಸೈಂಧವ ರಾಜ, ಬಿಡಬೇಡ, ಹೊಡೆ. ಕರ್ಣ, ಜಯದ್ರಥ, ನೀವೆಲ್ಲರೂ ಅವನ ಮೇಲೆ ಒಟ್ಟಾಗಿ ಬೀಳಿರಿ. ಅಭಿಮನ್ಯು ರಥದ ಚಕ್ರವನ್ನು ಕೈಯಲ್ಲಿ ತಿರುಗಿಸಿ ವೀರಾವೇಶದಿಂದ ಹೋರಾಡಿ ವೀರಮರಣ ಹೊಂದುವನು. ಬೆಳೆಯುವ ಸಿರಿ ಮೊಳಕೆಯಲ್ಲಿ. ಇದರ ಮುಂದಿನ ಭಾಗ ಅರ್ಜುನ ಆ ಒಂದು ಜಯದ್ರಥನನ್ನು ಸಾಯಿಸ್ತಾನೆ. ಈ ಒಂದು ನಾಟಕದ ತುಣುಕನ್ನು ಶಿಕ್ಷಕರ ಮಾರ್ಗದರ್ಶನದಲ್ಲಿ ಸಹಪಾಠಿಗಳ ಜೊತೆ ಅಭಿನಯಿಸು. ಅಂದರೆ ನೀವು ನಾಟಕವನ್ನು ಮಾಡಬೇಕು. ನಾಟಕದಲ್ಲಿ ಅಭಿಮನ್ಯುವಿನ ವೀರಾವೇಶದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕೊಟ್ಟಿರುವ ಜಾಗದಲ್ಲಿ ಬರೆ. ಅಂದರೆ ಇಲ್ಲಿ ಅಭಿಮನ್ಯುವಿನ ವೀರ ಆವೇಶ ಯಾವ ರೀತಿ ಇತ್ತು ಅನ್ನೋದನ್ನು ಇಲ್ಲಿ ನೀವು ಬರಿತಾ ಹೋಗಬೇಕು. ನೀನು ಅಭಿಮನ್ಯು ಆಗಿದ್ದರೆ ಆ ಸಂದರ್ಭದಲ್ಲಿ, ಈ ಸಂದರ್ಭದಲ್ಲಿ ಏನು ಮಾಡುತ್ತಿದ್ದೆ ಎಂಬುದನ್ನು ಸಹಪಾಠಿಗಳೊಂದಿಗೆ ಹಂಚಿಕೋ ಮತ್ತು ಬರೆ. ಅಂದರೆ ಇಲ್ಲಿ ನೀನೇ ಅಭಿಮನ್ಯು ಆಗಿದ್ದರೆ ಆ ರೀತಿ ವೀರಾವೇಶದಿಂದ ಹೋರಾಡ್ತಿದ್ದ ಅಥವಾ ಯುದ್ಧಕ್ಕೆ ಹೋಗ್ತಿರ್ಲಿಲ್ವಾ, ಅಥವಾ ಬೇರೆ ಯಾರನ್ನಾದರೂ ಕಳಿಸ್ತಿದ್ರಾ, ಅಥವಾ ಹೆದರ್ಕೊಂಡು ಅಲ್ಲೇ ಉಳ್ಕೊತಿದ್ರಾ, ಏನು ಮಾಡ್ತಿದ್ದೆ ಅನ್ನೋ ಒಂದು ನಿಮ್ಮ ಅನಿಸಿಕೆಯನ್ನು ಹಂಚಿಕೊಂಡು ಮತ್ತು ಅದನ್ನು ಇಲ್ಲಿ ಬರಿಬೇಕು. ಹೀಗೆ ಇಲ್ಲಿ ಕಲಿಕಾ ಫಲ ಒಂದರಲ್ಲಿ ನಾಲ್ಕು ಚಟುವಟಿಕೆಗಳನ್ನು ಯಾವ ರೀತಿ ಮಾಡೋದನ್ನು ಅಂತಕ್ಕಂಥದ್ದನ್ನು ಇಲ್ಲಿ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.